ನಮಸ್ಕಾರ ಸ್ನೇಹಿತರೆ, ವಿಶ್ವ ದಾಖಲೆ ಬರೆದ ಬೂಮ್ ಬೂಮ್ ಬೂಮ್ರಾ ಹತ್ತು ವರ್ಷದ ಹಳೆಯ ದಾಖಲೆ ಉಡಿಸ್. ಇನ್ನು ಭಾರತ ಮತ್ತು ಆಫ್ರಿಕಾ ನಡುವಿನ ಮೊದಲ I D F C bank test ಪಂದ್ಯ ಕೋಲ್ಕತ್ತಾದ ಈಡನ್ ಗಾರ್ಡನ್ನಲ್ಲಿ ಆರಂಭವಾಗಿದೆ. ಈ ಒಂದು ಟೆಸ್ಟ್ ಪಂದ್ಯದಲ್ಲಿ ಟಾಸ್ ಗೆದ್ದಿದ್ದು ಸೌತ್ ಆಫ್ರಿಕಾ ತಂಡದ ನಾಯಕ ಟೆಂಬ ಬವುಮಾ. ಇನ್ನು ಈ ಒಂದು ಪಿಚ್ನಲ್ಲಿ ನಾವು ಬ್ಯಾಟಿಂಗ್ ಮಾಡುವ ನಿರ್ಧಾರ ಕೂಡ ಇಲ್ಲಿ ಬವುಮಾ ಮಾಡಿದರೆ, ಇಲ್ಲಿ ಟೀಮ್ ಇಂಡಿಯಾ ಪರ ಬೂಮ್ ಬೂಮ್ ಬೂಮ್ರಾ ಅವರು ದೊಡ್ಡ ವಿಶ್ವ ದಾಖಲೆಯನ್ನ ಬರೆದರು. ಹಾಗಾದರೆ ಮೊದಲ ಟೆಸ್ಟ್ ಪಂದ್ಯದಲ್ಲಿ ಬುಮ್ರಾ ಬರೆದಿರುವ ದಾಖಲೆಗಳು ಏನೆಲ್ಲ ಅಂತ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಟೆಸ್ಟ್ ಪಂದ್ಯವನ್ನು ಆಫ್ರಿಕಾ ವಿರುದ್ಧ ಗೆದ್ದುಕೊಳ್ಳುತ್ತೋ ಇಲ್ಲವೋ ಎಂಬುದನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕೂಡ ಕಮೆಂಟ್ ಮಾಡಿ. ಇನ್ನು ಬುಮ್ರಾ ಅವರು ಈ ಒಂದು ಟೆಸ್ಟ್ ಪಂದ್ಯದಲ್ಲಿ ಒಂದು ದೊಡ್ಡ ವಿಶ್ವ ದಾಖಲೆ ಬರೆದರು. ಐದು ವಿಕೆಟ್ ಹೋಲ್ ಪಡೆದರ ಮುಖಾಂತರ ಈ ಒಂದು ಡಬ್ಲ್ಯೂ ಟಿ ಸಿಯ ಸರ್ಕಲ್ನಲ್ಲಿ ಒಟ್ಟಾರೆಯಾಗಿ ಹದಿಮೂರು ಬಾರಿ ಫೈಫರ್ ವಿಕೆಟ್ ಪಡೆದ ಸಾಧನೆ ಮಾಡಿದರು. ಅಂದರೆ ಮೊದಲ ಆಟಗಾರನಾಗಿ ಕೂಡ ಇವರು ಡಬ್ಲ್ಯೂ ಟಿ ಸಿಯಲ್ಲಿ ಕಾಣಿಸಿಕೊಂಡ್ರೆ, ಈ ಒಂದು ಆಫ್ರಿಕಾ ವಿರುದ್ಧದ ಪಂದ್ಯದಲ್ಲಿ ಬುಮ್ರಾ ಅವರು ಹದಿನಾಲ್ಕು ಓವರ್ ಬಾಲ್ ಮಾಡಿ ಐದು ಓವರ್ ಮೇಡನ್ ಮಾಡಿದರು. ಕೇವಲ ಇಪ್ಪತ್ತ ಏಳು ರನ್ಗೆ ಐದು ವಿಕೆಟ್ ಬಿಟ್ಟುಕೊಟ್ಟು ಇವರು ಈ ಬಾರಿ ಮತ್ತೊಮ್ಮೆ ಆಫ್ರಿಕಾನ ಧ್ವಂಸ ಮಾಡಿದರು. ಇನ್ನು ಈ ಒಂದು ಟೆಸ್ಟ್ ಪಂದ್ಯದಲ್ಲಿ ನೋಡ್ತಾ ಹೋದರೆ ಆಫ್ರಿಕಾ ತಂಡ ಕೇವಲ ನೂರ ಐವತ್ತೊಂಬತ್ತು ರನ್ಗೆ ಆಲ್ಔಟ್ ಆಗಿದೆ. ಸದ್ಯಕ್ಕೆ ಈಗ ಭಾರತ ತಂಡ ಇಲ್ಲಿ ಬ್ಯಾಟಿಂಗ್ ಅನ್ನು ಕೂಡ ಆಡ್ತಿದೆ. ಜೈಸ್ವಾಲ್ ಮತ್ತು Kl rahul ಅವರ ಜೋಡಿ ಇನ್ನಿಂಗ್ಸ್ ಆರಂಭಿಸಿದರೆ ನಾಲ್ಕು ರನ್ಗೆ ಯಾವುದೇ ವಿಕೆಟ್ ಕಳೆದುಕೊಳ್ಳದೆ ಭಾರತ ತಂಡ ತನ್ನ ಇನ್ನಿಂಗ್ಸ್ ಅನ್ನ ಆರಂಭಿಸಿದೆ. ಇದು ಏನಪ್ಪ ಅಂದ್ರೆ ಬುಮ್ರಾ ಅವರ ವಿಶ್ವ ದಾಖಲೆಯಾಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.